ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲಿರುವಂತಹ ಅತ್ಯಂತ ಮೌಲ್ಯಯುತ ಆಭರಣಗಳು ಯಾವುದು, ಅಗ್ರ ಸ್ಥಾನದಲ್ಲಿರುವಂತಹ ಆಭರಣ ಯಾವುದು, ಈ ಕುರಿತಾಗಿ ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ. ನಿಮ್ಮ ಬೆಂಬಲ ನಮಗಿರಲಿ. ಸ್ನೇಹಿತರೆ, ಜಗತ್ತಿನಲ್ಲಿ ಡೈಮಂಡ್ ಸೇರಿ ವಿಶ್ವದ 6 ಅತ್ಯಮೂಲ್ಯ ಆಭರಣಗಳು ಅಂತ ಪಟ್ಟಿ ಮಾಡಲಾಗಿದೆ. ಅದರಲ್ಲಿ ಮೊದಲನೆಯದು ಅತ್ತಲ್ಲಾ ಕ್ರಾಸ್. ಇದು ಅತ್ಯಮೂಲ್ಯ ಆಭರಣಗಳಲ್ಲಿ ಮೊದಲ ಸ್ಥಾನದಲ್ಲಿದೆ. BBC ವರದಿಯ ಪ್ರಕಾರ ಇದನ್ನು 1920ರ ದಶಕದಲ್ಲಿ ಲಂಡನ್ ಗೋಲ್ಡ್ ಸ್ಮಿತ್ ಕೆರಾರ್ಡ್ ತಯಾರಿಸಿದ್ದಾರೆ. ಇದನ್ನು ಅಮೆಥಿಸ್ಟ್ನಿಂದ ಮಾಡಲ್ಪಟ್ಟಿರುವ ಶಿಲುಬೆಯು 5.2 ಕ್ಯಾರೆಟ್ ವಜ್ರಗಳಿಂದ ಕೂಡಿದೆ. ಇದು ಒಂದು ಕಾಲದಲ್ಲಿ ರಾಜಕುಮಾರಿ ಡಯಾನಾ ಅವರ ಕುತ್ತಿಗೆಯನ್ನು ಅಲಂಕರಿಸಿತ್ತು. ರಿಯಾಲಿಟಿ ಸ್ಟಾರ್ ಕಿಮ್ ಕಾರ್ಡಶಿಯಾನ್ ಇತ್ತೀಚೆಗೆ 1 ಕೋಟಿ 62 ಲಕ್ಷಕ್ಕೆ ಇದನ್ನು ಖರೀದಿಸಿದ್ದಾರೆ. ಬ್ಲ್ಯಾಕ್ ಡೈಮಂಡ್ ಓರ್ಲೌ, ಇದು ಕಪ್ಪು ವಜ್ರ. ಇದು 67.49 ಕ್ಯಾರೆಟ್ನಿಂದ ಕೂಡಿದೆ. 19ನೇ ಶತಮಾನದಲ್ಲಿ ಭಾರತದ ಬ್ರಹ್ಮ ದೇವಾಲಯದಿಂದ ಕಳ್ಳತನವಾಗಿದೆ ಎಂದು ಹೇಳಲಾಗುತ್ತದೆ. ಆ ಕಳ್ಳ ಅಕಾಲಿಕ ಮರಣ ಹೊಂದಿದ ಬಳಿಕ ಅದು ಮೂವರಿಗೆ ತಲುಪಿ ಆ ಮೂವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಇವರಲ್ಲಿ ರಷ್ಯಾದ ರಾಜಕುಮಾರಿ ನಾಡಿಯಾ ಮತ್ತು ಅವರ ಸಂಬಂಧಿಕರು ಸೇರಿದ್ದಾರೆ. ನಂತರ ಅದನ್ನು 3 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅಂದಿನಿಂದ ಯಾರೂ ಸಾವಿಗೀಡಾಗಿಲ್ಲ. ಇದರ ಬೆಲೆ ಸುಮಾರು 2.9 ಕೋಟಿ ರೂಪಾಯಿ ಎನ್ನಲಾಗಿದೆ. ಮೂರನೆಯದು ಪಿಯರ್ ಆಕಾರದ ಮುತ್ತು. 1576ರಲ್ಲಿ ಪನಾಮದಲ್ಲಿ ಇದನ್ನು ಪತ್ತೆ ಹಚ್ಚಲಾಯಿತು. ಇದನ್ನು ಪಿಲ್ಗ್ರಿಮ್ ಪರ್ಲ್ ಎಂದು ಕೂಡ ಕರೆಯಲಾಗುತ್ತದೆ. ಈ 50.56 ಕ್ಯಾರೆಟ್ ಮುತ್ತನ್ನು ಸ್ಪೇನ್ನ ರಾಜ ಎರಡನೇ ಫಿಲಿಪ್ ತನ್ನ ಪತ್ನಿ ಇಂಗ್ಲೆಂಡ್ನ ರಾಣಿ ಒಂದನೇ ಮೇರಿಗಾಗಿ ಖರೀದಿಸಿದನು. 1969ರಲ್ಲಿ ನಟ ರಿಚರ್ಡ್ ಬರ್ಟನ್ ಅದನ್ನು ಹಾಲಿವುಡ್ ನಟಿ ಎಲಿಜಬೆತ್ ಟೇಲರ್ ಅವರಿಗೆ ನೀಡಲು ಖರೀದಿಸಿದನು. 2011ರಲ್ಲಿ ನ್ಯೂಯಾರ್ಕ್ನಲ್ಲಿ 96 ಕೋಟಿ 84 ಲಕ್ಷಕ್ಕೆ ಇದು ಹರಾಜಾಗಿತ್ತು. ಹೋಪ್ ಡೈಮಂಡ್ ಅಮೆರಿಕದ ಸ್ಮಿತ್ಸೋನಿಯನ್ ಮ್ಯೂಸಿಯಂನ ಹೆಮ್ಮೆಯಾಗಿದೆ. 45.52 ಕ್ಯಾರೆಟ್ನ ಈ ಅಪರೂಪದ ನೀಲಿ ವಜ್ರವು ಬೆಳಕಿಗೆ ಒಡ್ಡಿಕೊಂಡಾಗ ಪ್ರಕಾಶಮಾನವಾದ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಒಬ್ಬ ಪಾದ್ರಿ ಅದನ್ನು ದೇವಾಲಯದ ಪ್ರತಿಮೆಯಿಂದ ಕೆಳಗಿಳಿಸಿದನೆಂದು ಹೇಳಲಾಗುತ್ತದೆ. 1668ರಲ್ಲಿ ಇದನ್ನು ಫ್ರಾನ್ಸ್ನ ಚಕ್ರವರ್ತಿ 14ನೇ ಲೂಯಿಸ್ ಇದನ್ನು ಖರೀದಿಸಿದನು. ಇದರ ಮೌಲ್ಯ $200 ಮಿಲಿಯನ್ 250 ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಆದರೆ ಎಲ್ಲೂ ಅಧಿಕೃತವಾಗಿಲ್ಲ. ಕಪ್ಪು ಪ್ಯಾಂಥರ್ ಬ್ರೇಸ್ಲೆಟ್. ಈ ಪಟ್ಟಿಯಲ್ಲಿ 5ನೇ ಸ್ಥಾನ ಕಪ್ಪು ಪ್ಯಾಂಥರ್ ಬ್ರೇಸ್ಲೆಟ್ ಇದೆ. ಕಿಂಗ್ ಎಡ್ವರ್ಡರ ಸ್ನೇಹಿತ ವಾಲಿ ಸಿಂಪ್ಸನ್ ಇದನ್ನು 1952ರಲ್ಲಿ ಉಡುಗೊರೆಯಾಗಿ ಸ್ವೀಕರಿಸಿದನು. ವಜ್ರಗಳು ಮತ್ತು ರತ್ನಗಳಿಂದ ಕೂಡಿದ ಈ ಬ್ರಾಸ್ಲೆಟ್ ಅನ್ನು ಪ್ಯಾರಿಸ್ನಿಂದ ಖರೀದಿಸಲಾಗಿದೆ. ನಂತರ ಕೆಲವರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಬ್ಬ ವ್ಯಕ್ತಿ ಇದನ್ನ ಖರೀದಿಸಿದ್ದಾನೆ ಎನ್ನುತ್ತಾರೆ. ಆದರೆ ಆ ವ್ಯಕ್ತಿಯ ಹೆಸರು ಇನ್ನೂ ಕೂಡ ತಿಳಿದು ಬಂದಿಲ್ಲ.
ಕೊನೆಯದಾಗಿ ಕೋಹಿನೂರ್ ಡೈಮಂಡ್. ಬ್ರಿಟಿಷ್ ರಾಜರ ಕಿರೀಟವನ್ನು ಅಲಂಕರಿಸುವಂತಹ ಕೋಹಿನೂರ್ ವಿಶ್ವದ ಅತಿ ದೊಡ್ಡ ವಜ್ರವಾಗಿದೆ. ಈ 105.6 ಕ್ಯಾರೆಟ್ ವಜ್ರವನ್ನು ಮಧ್ಯಕಾಲೀನ ಅವಧಿಯಲ್ಲಿ ದಕ್ಷಿಣ ಭಾರತದಲ್ಲಿ ಪತ್ತೆ ಹಚ್ಚಲಾಗಿತ್ತು. ಇದನ್ನು ಮೊಘಲ್ ಚಕ್ರವರ್ತಿ ಶಹಜಹಾನ್ ಸಿಂಹಾಸನದ ಮೇಲೆ ಕೂಡ ಹಾಕಿಕೊಂಡಿದ್ದ. ನಾದಿರ್ ಶಾ ಅದನ್ನು ಅಫ್ಘಾನಿಸ್ತಾನಕ್ಕೆ ತೆಗೆದುಕೊಂಡು ಹೋಗಿದ್ದ. ಇದು 1813ರಲ್ಲಿ ಮಹಾರಾಜ ರಂಜಿತ್ ಸಿಂಗ್ ಕೈಗೆ ಬಂದಿತು. 1849ರಲ್ಲಿ ಈ ವಜ್ರವನ್ನು ಈಸ್ಟ್ ಇಂಡಿಯಾ ಕಂಪನಿಯು ವಿಕ್ಟೋರಿಯಾ ರಾಣಿಗೆ ಹಸ್ತಾಂತರಿಸಿತು. ಇದು ಇನ್ನೂ ರಾಜಮನೆತನದಲ್ಲಿದೆ. ಭಾರತವು ಅದನ್ನು ಹಿಂದಿರುಗಿಸಬೇಕೆಂದು ಹಲವು ವರ್ಷಗಳಿಂದ ಒತ್ತಾಯಿಸುತ್ತಿದೆ. ಇದರ ಬೆಲೆ 8,000 ಕೋಟಿ ಎಂದು ಅಂದಾಜಿಸಲಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ನಮ್ಮನ್ನು ಬೆಂಬಲಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.